ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಾವು ಟಿಬಿಯನ್ನು ಸೋಲಿಸಿ ಅಂತ ಹೇಳ್ತೀವಿ, ದೇಶವನ್ನು ಗೆಲ್ಲಿಸಿ ಅಂತ ಹೇಳಿ ಎಲ್ಲ. ಧನ್ಯ.
ಎಲ್ಲರಿಗೂ ನಮಸ್ಕಾರ. ಇವತ್ತು ವರ್ಲ್ಡ್ ಟಿ ಬಿ ಡೇ ಅಂತ ವಿಶ್ವ ಕ್ಷಯರೋಗ ದಿನಾಚರಣೆ ಆಗಿರುತ್ತೆ. ಈಗಾಗಲೇ ನಾವು ದೇಶದಲ್ಲಿ ಟಿ ಬಿ ಮುಕ್ತ ದೇಶವನ್ನು ಮಾಡಬೇಕು ಅಂತ ಎರಡು ಸಾವಿರದ ಇಪ್ಪತ್ತರಿಂದ ನಾವು ಎವ್ರಿ ಇಯರ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈಗ ಎರಡು ಸಾವಿರದ ಇಪ್ಪತ್ತೈದಿಗೆ ಆ್ಯಕ್ಚುಲಿ ವಿಶ್ವ ಕ್ಷಯರೋಗ ದಿನಾಚರಣೆ ಎಂದು ಘೋಷಣೆ ಮಾಡಬೇಕು, ಟಿ ಬಿ ಮುಕ್ತ ದೇಶ ಅಂತ ಮಾಡಬೇಕು, ಟಿ ಬಿ ಮುಕ್ತ ಜಿಲ್ಲೆ ಅಂತ ಮಾಡಬೇಕು, ಟಿ ಬಿ ಮುಕ್ತ ರಾಜ್ಯ ರಾಷ್ಟ್ರ ಅಂತಲೂ ಮಾಡಬೇಕಾಗುತ್ತೆ. ಆದರೆ ಇನ್ನು ನಮ್ಮಲ್ಲಿ ಜಾಗ ಜಾಸ್ತಿ ಪ್ರಕರಣಗಳು ಇರೋದ್ರಿಂದ ನಾವು ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ವೈಸ್ ನಾವು ಟಿ ಬಿ ಮುಕ್ತ ಗ್ರಾಮ ಪಂಚಾಯತಿಗಳನ್ನು ಮಾಡಿ ಟಿ ಬಿ ಮುಕ್ತವನ್ನು ಮಾಡ್ತೀವಿ ಅಂತ ಹೇಳಿ ಇವತ್ತು ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಜಾಥೆಯಲ್ಲಿ ನಾವು ಟಿ ಬಿ ಬಗ್ಗೆ ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡ್ಕೊಂತ ಹೋಗಿ ನಾವು ಕಾರ್ಯಕ್ರಮವನ್ನು, ಸ್ಟೇಜ್ ಕಾರ್ಯಕ್ರಮ ಮಾಡುವಂಥ ವ್ಯವಸ್ಥೆಯನ್ನು ಮೆಡಿಕಲ್ ಕಾಲೇಜಲ್ಲಿ ಮಾಡ್ತೀವಿ. ಸಾರ್ವಜನಿಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಟಿ ಬಿ ಮುಕ್ತ ಜಿಲ್ಲೆಯನ್ನಾಗಿ ಮಾಡಬೇಕಾಗುತ್ತೆ, ಟಿ ಬಿ ಮುಕ್ತ ದೇಶವನ್ನಾಗಿ ಮಾಡಲು ಸಹಕಾರ ಬೇಕು ಅಂತ ನಾನು ತಮ್ಮಲ್ಲಿ.
ಐದು ಗ್ರಾಮ ಪಂಚಾಯತ್. ಹಾ, ಅಲ್ಲಿ ಅಲ್ಲಿ ಬರ್ತಾರೆ ವೇದಿಕೆ ಕಾರ್ಯಕ್ರಮ. ಓಕೆ ಓಕೆ ಅಲ್ಲಿ ಮಾಡ್ಸೋಣ. ನಮಸ್ಕಾರ. ವಿಶ್ವ ಕ್ಷಯ ರೋಗ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು ಈ ದಿನದಂದು ನಾವು ಈ ಕ್ಷಯರೋಗದ ಒಂದು ಅರಿವನ್ನು ಮೂಡಿಸ್ಲಿಕ್ಕೆ ಜಾಥಾ ಕಾರ್ಯಕ್ರಮ ಮತ್ತು ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ. ಆ, ಐದು ಗ್ರಾಮ ಪಂಚಾಯತ್ಗಳು ಟಿಬಿ ಮುಕ್ತ ಗ್ರಾಮ ಪಂಚಾಯತ್ಗಳಂತ ಘೋಷಣೆ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಆ, ಸನ್ಮಾನಿತರು, ಆ, ನಮ್ಮ ಆ, ಇಲಾಖೆಯ ಆ, ಏನಿದೆ ಎಲ್ಲ ಸಿಬ್ಬಂದಿಗಳು ಯಾರ್ಯಾರು ಅತಿ ಉತ್ತಮವಾಗಿ ಕಾರ್ಯನಿರ್ವಹಿಸಿರ್ತಾರೆ ಅವರಿಗೆಲ್ಲ ನಾವು ಗೌರವವನ್ನ ನೀಡಿ, ಮತ್ತೆ ಈ ಒಂದು ಆ, ದಿನಾಚರಣೆಯ ಉದ್ದೇಶ ಅರಿವು ಮೂಡಿಸೋದು. ಆ, ಅದಲ್ಲದೆ ಈ ದಿನದ ಒಂದು ಘೋಷವಾಕ್ಯ ಆ, ಬದ್ಧತೆ, ಹೂಡಿಕೆ ಮತ್ತು ವಿತರಣೆ. ಆ, ನಾವು ಎಲ್ಲರೂ ಕ್ಷಯರೋಗವನ್ನು ಆ, ಕೊನೆಗಾಣಿಸಬಹುದು ಅನ್ನೋ ಒಂದು ಘೋಷವಾಕ್ಯನ ನಾವು ಎಲ್ಲರೂ ಎಲ್ಲ ಒಂದು ಹಂತದಲ್ಲೂ ಮುಟ್ಟೋ ಹಂಗೆ, ಎಲ್ಲ ಜನರಿಗೂ ಮುಟ್ಟೋ ಹಂಗೆ, ಎಲ್ಲ ಜನರು ಇದರಲ್ಲಿ ಪಾಲ್ಗೊಳ್ಳೋ ಹಂಗೆ ನಾವು ಈ ದಿನವನ್ನು ಆಚರಿಸ್ತೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.